ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸನ್ಮಿತ್ರ ಸಹಕಾರ ವೇದಿಕೆ ಹಾಗೂ ಆರೋಗ್ಯ ಚಕ್ರ ಆಸ್ಪತ್ರೆ ತೋವಿನಕೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಡಾಕ್ಟರ್ ಭಾನುಪ್ರಕಾಶ್, ಹೃದಯ ರೋಗ ತಜ್ಞರು, ಡಾಕ್ಟರ್ ಯತೀಶ್ ಮತ್ತಿತರ ವೈದ್ಯರಿಂದ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಆರೋಗ್ಯ ತಪಾಸಣೆ ಹಾಗೂ ಹೃದಯ ತಪಾಸಣೆ ಮಾಡಲಾಯಿತು. ಕೊರಟಗೆರೆ ತಾಲೂಕು ಸಿಎನ್ ದುರ್ಗಾ ಹೋಬಳಿಯ ತೋವಿನಕೆರೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸನ್ಮಿತ್ರ ಸಹಕಾರ ವೇದಿಕೆ ಆರೋಗ್ಯ ಮುಖ್ಯಸ್ಥರಾದ ರೇಣುಕಾರಾಧ್ಯರವರು ಅಧ್ಯಕ್ಷತೆ ವಹಿಸಿದ್ದರು. ವರದಿ ರಿಜ್ವಾನ್ ಹವಾಲ್ದಾರ್.
50 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರು ನೇರವಾಗಿ ECG ಮಾಡಿಸಿ ಭಾನುಪ್ರಕಾಶ್ ಸರ್ ಹತ್ರ ತೋರಿಸ್ಬೋದು. 50 ವರ್ಷ ಮೇಲ್ಪಟ್ಟಿರೋರು.
ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ ನಮ್ಗೆ. ಅಲ್ಲಿಗೆ ಬಂದು ಸೇರಿದ್ದೀವಿ ನಾವು. ಕಾಯಿಲೆಗಳು ಬರ್ತಲ್ಲ, ಇನ್ನೇನ್ರಿ ಆಗುತ್ತೆ? ಸಕ್ಕರೆ ಕಾಯಿಲೆ ಬರ್ತಲ್ಲ, ಇನ್ನೇನಾಗ್ತದೆ? ಗೊತ್ತಾಯ್ತರ ಹೇಳಿದ್ದು? ಸಿಪ್ಪೆ ಬೆರಕೆ ಕಾಳುಗಳು ಒಂದು ಹಿಡಿನ ಪ್ರತಿ ಊಟದಲ್ಲೂ ತಿನ್ಬೇಕು ನಾವು. ಸೊ 25 ಭಾಗ ಏಕದಳ ಧಾನ್ಯಗಳು, 25 ಭಾಗ ದ್ವಿದಳ ಧಾನ್ಯಗಳನ್ನ ಬಳಸಬೇಕು ನಾವು. ಕಾಲ್ ಭಾಗ ಒಂದು ಬುಟ್ಟಿನ ನಾನು ಹೇಳಿದ್ನಲ್ಲ ಅಡುಗೆ, ಏಕದಳ ಧಾನ್ಯಗಳು ಕಾಲ್ ಭಾಗ ಇರಬೇಕು, ಇನ್ನ ಕಾಲ್ ಭಾಗ ದ್ವಿದಳ ಧಾನ್ಯಗಳಿರ್ಬೇಕು. ದ್ವಿದಳ ಧಾನ್ಯಗಳಲ್ಲಿ ಬೇಳೆಗಳು ಮತ್ತು ಕಾಳುಗಳು. ಬೇಳೆಗಳೆಲ್ಲ ಗೊತ್ತಲ್ವ ನಿಮ್ಗೆ? ಭಾರಿ ಕಾಸ್ಟ್ಲಿ ಡಾಕ್ಟ್ರೆ, ನಾವು ಬಳಸಕ್ಕಾಗಲ್ಲ ಅಂತಾರೆ ಬಹಳ ಜನ. ಹೌದಾ? ನೋಡಿ, ತಿಂಗಳ ದಿನಸಿ ನಾನು ಹೇಳ್ತೀನಿ, ಬಹಳ ಜನ ಇಲ್ಲಿ ಇದ್ದೀರಿ. ತಿಂಗಳ ದಿನಸಿ ನಾವು ಹೆಂಗ್ ತತ್ತೀವಿ ಹೇಳಿ? ಅಕ್ಕಿ ಎಷ್ಟು ತತ್ತೀರಾ ತಿಂಗಳಿಗೆ? 25 kg packet. ಬೇಳೆ ಅರ್ಧ ಕೆಜಿ, 1 kg, 2 kg. ಯಾಕೆ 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 ಅಂತಂತಂದ್ರೆ ಅದು ಬಹಳ ಸುಲಭ ಅಡುಗೆ ಮಾಡೋದು. ಅಕ್ಕಿನಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅದ್ರಲ್ಲಿ ನೀವು.